ಹಾಯ್ ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಸಾರಿ ಸಾರಿ I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವಾಗ ಎಲ್ಲಿದ್ದೀನಿ ಅಂತ ಹೇಳಿದ್ರೆ ನಮ್ಮ ತೋಟದ ಹತ್ರ ಇದ್ದೀನಿ. ಇವತ್ತು ಗುರುವಾರ. ಸೊ ವಾರ ಗೀರ ಎಲ್ಲ ಮಾಡಿ ಪೂಜೆ ಮಾಡಿ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಸಂಜೆ ಸಂಜೆ ಟೈಮ್ ಎಷ್ಟು ಅಂದರೆ ಐದು ಕಾಲು. ತೋಟದ ಹತ್ರ ಏನಕ್ಕೆ ಬಂದಿದ್ದೀನಿ ಅಂದರೆ ಹೂವು ಬಿಡುತ್ತೆ, ಸ್ವಲ್ಪ ಕನಕಾಂಬ್ರದ ಗಿಡ ಹಾಕ್ಕೊಂಡಿದ್ದೀವಿ, ಹೂವು ಬಿಡುತ್ತೆ, ಹೂವು ಕೀಳೋದಕ್ಕೆ ಅಂತ ಬಂದಿದ್ನಲ್ವ. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಕೆಲಸ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಕೆಲಸ ಮಾಡಿದ್ದೀನಿ. ಆದರೆ ನಾನು ವ್ಲಾಗ್ನೇ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಮಾಮೂಲಿ ಯಥಾ ಪ್ರಕಾರ ಮತಾಸ್ಥಿತಿ. ಬೆಳಗ್ಗೆ ಎದ್ದು ಕಾಫಿ ಕುಡಿದೆ, ಟೀ ಕುಡಿದೆ, ಅದನ್ನು ಕುಡಿದೆ, ಇದನ್ನು ಕುಡಿದೆ, ನೆಕ್ಸ್ಟು ಕಸ ಗುಡಿಸ್ದೆ, ಮನೆ ಸಿಡಿದೆ, ಪಾತ್ರೆ ಬೆಳಗ್ದೆ, ನೆಕ್ಸ್ಟು ಬಟ್ಟೆ ಒಗೆದೆ, ಅವನ್ನೆಲ್ಲ ಜಾಲ್ಸಿ ತಗೊಂಡೋಗಿ ಒಣ ಹಾಕಿದೆ, ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದೆ, ಸ್ನಾನ ಮಾಡಿದೆ, ದೇವ್ರ ಪೂಜೆ ಮಾಡಿದೆ. ಇವಾಗ ಮಧ್ಯಾಹ್ನದ ಊಟ ಈಗ ಜಸ್ಟ್ ತಿಂದ್ಬಿಟ್ಟು ತಿಂದ್ಬಿಟ್ಟು ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಹೂ ಕುಯ್ಯೋದಕ್ಕೆ ಬಂದಿದ್ದೀನಿ. ಆ ಕಡೆ ಯಾಕೆ ನೋಡಿದೆ ಅಂದರೆ ಆಡು ಮರಿ ಮೇಯಿಸ್ತಾರೆ ಒಬ್ಬರು ಅಜ್ಜಿ, ಅವ್ರು ಬಂದ್ರಲ್ವ, ಶಬ್ದ ಆಯಿತು, ಅದಕ್ಕೆ ಆ ಕಡೆ ತಿರುಗಿ ನೋಡಿದೆ. ಇವಾಗ ಹೂ ಕುಯ್ತಾ ಇದ್ದೀನಿ, ಬನ್ನಿ ಕುಯ್ಯೋರಂತೆ ಅಂತ ಕರೆಯೋದಕ್ಕಾಗೋದಿಲ್ಲ, ನೀವು ಬರೋ ಅಷ್ಟೊತ್ತು ನಾನು ಕೂದಲು ಹೂ ಬಾಡು ಹೋಗಿರುತ್ತೆ ಅನಿಸುತ್ತೆ. ನೆಕ್ಸ್ಟು ಇವತ್ತಿಂದು ಡೇ ಹೆಂಗಿರುತ್ತೆ ಸಂಜೆ ತನಕ ಅಂತೇಳಿ ನಾನು ಈ ಬ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ದಯವಿಟ್ಟು ಸಾಕಷ್ಟು ಜನ ಸಪೋರ್ಟ್ ಮಾಡ್ತಿದ್ರೆ ಹೀಗೆ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿಪ್ಪ. Thank you so much. ನನಗೆ ತುಂಬ ಖುಷಿ ಆಯಿತು. ಸಾಕಷ್ಟು ಬೇಜಾರಾಗ್ತಾಯಿತ್ತು, ವ್ಯೂಸ್ ಹೋಗೋದಿಲ್ಲ, ಮುಂಚೆ ಬರ್ತಾ ಇರುವಷ್ಟು ವ್ಯೂಸ್ ಇಲ್ವಲ್ಲ ಅನ್ನೋ ಥರ ಬೇಜಾರಿತ್ತು ನನಗೆ. ಆದರೆ ಇವಾಗ ಪರವಾಗಿಲ್ಲ, ಮುಂಚೆ ಬರ್ತಿದ್ದಷ್ಟು ವ್ಯೂಸ್ ಬರೋದಕ್ಕೆ ಸ್ಟಾರ್ಟ್ ಆಗೈತೆ. ಅಂದರೆ ಇನ್ನೂ ಅಂದರೆ ಒಂದು five thousand five hundred thousand ತನಕ ಒಂದು ವೀಡಿಯೋಸ್ ಹೋಗಿಲ್ಲ, ಫೈವ್ ಹಂಡ್ರೆಡ್ ತನಕ ಹೋಗ್ತಾಯಿತ್ತು ವ್ಯೂಸು. ಅದು ಕಮ್ಮಿ ಆಗೋಗ್ತಲ್ಲ ಅಂತ ಬೇಜಾರಾಗ್ತಾಯಿತ್ತು ತುಂಬ. ಇವಾಗ ಸದ್ಯಕ್ಕೆ ಮತ್ತೆ ಅದೇ ಥರ ಬರ್ತಾ ಇರೋದು ವ್ಯೂಸ್ ನನಗೆ ತುಂಬ ಖುಷಿ ಆಗ್ತು. Thank you so much. ಹಾಗೆ ಪ್ರೋತ್ಸಾಹಿಸಿ, ಅನಿಸಿಕೆ ಅಭಿಪ್ರಾಯನ ನಿಜವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನು ನೀವು ಮಿಸ್ಟೇಕ್ಸ್ನ ಹೇಳಿದ್ರೆ ನಾನು ಖಂಡಿತವಾಗ್ಲೂ ನನ್ನ ಮಿಸ್ಟೇಕ್ಸ್ನೆಲ್ಲ ಇರುಕಿಲ್ದಂಗೆ ನೀಟಾಗಿ ವೀಡಿಯೋಸ್ನ ಮಾಡಿ ಚಂದ ಚಂದ ಪೋಸ್ಟ್ ಮಾಡ್ತೀನಿ. ನಿಮ್ಮ ಸಹಕಾರ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿಪ್ಪ. ನೆಕ್ಸ್ಟು ಹೂ ಕುಯ್ಕೊಂಡು ಆನಂತರ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ಹಾಗೆ ಹೂವು ಕೂದಾದ್ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಅದರ ನೆಕ್ಸ್ಟು ಕಾಫಿ ಕಾಯಿಸ್ಕೊಂಡು ಮನೆಯವರೆಲ್ಲ, ಅಂದರೆ ನಾವು ನಾಲ್ಕು ಜನ ಇದ್ದೀವಿ ಗೊತ್ತಲ್ವ ನಿಮಗೆ, ನಾವೆಲ್ಲರೂ ಕೂಡ ಕಾಫಿ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟು ಕುಂಬಳಕಾಯಿ, ಇದನ್ನ ನೋಡೋರೇನೆ ಗೊತ್ತಲ್ವ ನಿಮಗೆ, ಕುಂಬಳಕಾಯಿ ಪಲ್ಯಕ್ಕೆ ಅಂತ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಂತ ಹೇಳಿದ್ರೆ, ಬಾಣಲಿನ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ ಸಾಸಿವೆನ ಹಾಕಿದ್ದೀನಿ. ಇವಾಗ ನಾವು ಏನೇ ಅಡುಗೆ ಮಾಡ್ತಾಯಿದ್ರು, ಏನೇ ಪದಾರ್ಥಗಳು ಹಾಕಿದ್ರು ಅದನ್ನು ಸ್ವಲ್ಪ ಬೇಯೋ ತನಕ ವೆಯ್ಟ್ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಎಷ್ಟು ಬೇಗ ತಿಂದ್ಬಿಡ್ಲೆ, ಎಷ್ಟು ಬೇಗ ಮಾಡಿಬಿಡ್ಲೆ ಅನ್ನೋ ಥರ ಮಾಡೋದಕ್ಕೆ ಹೋದರೆ ಅದು ಊಟ ಚೆನ್ನಾಗಾಗೋದಿಲ್ಲ. ಅದಕ್ಕೆ ಹಸಿರು ಏನು ಸಾಸಿವೆ ಕಾಳು ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸಿ ಅದರ ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀವಿ. ಏನು ಏನಕ್ಕೆ ಅಂದರೆ ನಮ್ಮ ಮನೆಯಲ್ಲಿ ಖಾರನ ನಾವು ಜಾಸ್ತಿ ಲೈಕ್ ಮಾಡ್ತೀವಿ, ನಮ್ಗೆ ಇಷ್ಟ ಆಗುತ್ತೆ ಖಾರ ಅಂಶ ತಿನ್ನೋವಂಥದ್ದು. ಅದಕ್ಕೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಜಾಸ್ತಿನೇ ಹಾಕಿದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ತಿನ್ನೋ ಅಷ್ಟು ಮಟ್ಟಿಗೆ ನೀವು ಖಾರನ ಹಾಕ್ಕೊಳ್ಳಿ. ಅದಾದಮೇಲೆ ಚೆನ್ನಾಗಿ ಅದೆಲ್ಲ ಬೆಂದಮೇಲೆ ಖಾರ ಅಂಶ ಎಲ್ಲ ನೀಟಾಗಿ ಎಣ್ಣೆಯಲ್ಲಿ ಬೆಂದಾಗ ಅಷ್ಟೇ ಅದು ಬಿಡುತ್ತಿಲ್ಲ. ಅಂದರೆ ನೀವು ಎಷ್ಟೇ ಮೆಣಸಿನ್ಕಾಯಿ ಹಾಕಿದ್ರೂ ಬೇಯೋಕ್ಕೂ ಮುಂಚಿತವಾಗ್ಲೇ ನೀವು ಎಲ್ಲ ಪದಾರ್ಥನೂ ಹಾಕ್ಕೊಂಡು ಹೋಗ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಖಾರ ಅಂಶ ಬಿಡೋದಿಲ್ಲ. ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಬಾಡಿಸಿದ ನಂತರ ನಾನೇನು ಮಾಡಿದ್ದೀನಿ ಅಂದರೆ ರುಚಿ ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಕುಂಬಳಕಾಯಿಗೂ ಬೇಕಾದಷ್ಟು ಒಟ್ಟಿಗೆ ಈರುಳ್ಳಿಗೇ ಹಾಕಿ ನಾನು ಬಾಡಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಕುಂಬಳಕಾಯಿ ನಾನು ಸಣ್ಣದಾಗಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆ ಕುಂಬಳಕಾಯಿನ ನೀರಿನಲ್ಲಿ ನೀಟಾಗಿ ತೊಳ್ಕೊಂಡು ನಂತರ ನಾನೇನು ಮಾಡಿದ್ದೀನಿ ಅಂದರೆ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಬೇಯೋದಕ್ಕೆ. ಸ್ವಲ್ಪ ನನ್ನ ಕೈಲೇ ಎತ್ತಾಕಿದೆ. ಅದಾದಮೇಲೆ ನೀರನ್ನೆಲ್ಲ ಬಸ್ಬಿಟ್ಟು ಸುಮ್ಮನೆ ಸುರಿದೆ ಒಳಗಡೆ ಬೇಯ್ಕೊಳ್ಳಿ ಅಂತ ಹೇಳಿ. ಅದಾದಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬೆಂದಾದಮೇಲೆ ಮಿಕ್ಸ್ ಮಾಡಿದ್ದೀನಿ. ಈರುಳ್ಳಿ, ಎಣ್ಣೆ, ಅಂದರೆ ನಾವು ಏನು ಒಗ್ಗರಣೆ ಕೊಟ್ಟಿದ್ದೀವಿ ಅದೆಲ್ಲ ನೀಟಾಗಿ ಅದಕ್ಕೆ ಹಿಡೀಲಿ ಅನ್ ಅಂತ. ಅದಾದಮೇಲೆ ಏನಂತ ಹೇಳಿದ್ರೆ ಆ ಪಲ್ಯ ಆಗಿತ್ತು. ನಾನೊಂದು ಸ್ವಲ್ಪ ಹೊತ್ತು ಆಫ್ ಮಾಡಿ ಕಾಯ್ಕೊಂಡು ಕೂತಿದ್ದೆ. ನನ್ನ ಹಸ್ಬೆಂಡ್ ಊರೊಳಗಡೆ ಹೋಗಿರೋರು ಬರಲಿ ಅಂತ. ನಾನು ಕೂತಿದ್ನಲ್ವ ಅಂದ್ಬಿಟ್ಟು ಅವರೇ ಹೋಗಿ ದೋಸೆ ಮಾಡ್ತಾಯಿದ್ರು. ಅದನ್ನು ವೀಡಿಯೋ ಕ್ಲಿಪ್ನ ಹಾಕಿದ್ದೀನಿ ಇಲ್ಲಿ. ತುಂಬ ಚೆನ್ನಾಗಿ ಬಂತು. ಅದು ಹೊಸ ತವ ಇವಾಗ ತೊಗೊಂಡಿರುವಂಥದ್ದು. ನಾನು ನಿಮಗೆ ಅದನ್ನು ಶೋನೇ ಮಾಡಲಿಲ್ಲ, ಆದರೆ ಹೊಸದು ತುಂಬ ಚೆನ್ನಾಗಿ ಬಂತು. ಅವರೂ ಕೂಡ ತಾವು ಬಂದಿದ್ರೆ, ಅಂದರೆ ನಮ್ಮ ಮಮ್ಮಿ ಕೊಡಿಸಿರೋದು ಅದನ್ನು ನಮಗೆ. ಅದಕ್ಕೆ ಚೆನ್ನಾಗಿ ಬರುತ್ತೆ ತಡಿ, ಇದು ನಾನೇ ನೋಡ್ತೀನಿ ಅಂತ ಹೇಳಿ ಅವರೇ ಮಾಡ್ತಾಯಿದ್ರು. ಖುಷಿ ಆಯ್ತು ನನಗೆ, ಯಪ್ಪ ಅವರೂ ಬಂದು ಮಾಡಿಕೊಡ್ತಿದ್ದಾರೆ ಅಂತ. ಹಿಂಗೆ ಇದೊಂದು ಸಲ ಅಂತಲ್ಲ, ಯಾವಾಗ್ಲೂ ಏನಾದರೂ ಹಿಂಗೆ ಮಾಡ್ತಾಯಿದ್ರೆ ನಾನು ಒಬ್ಬಳೇ ಸಾಕಾಗ್ತೀನಿ ಅಂತ ಹೇಳಿ ಅವರು ನನಗೆ ಬಂದು ಸಹಾಯನ ಮಾಡ್ತಾಯಿರ್ತಾರೆ. ಅಂದರೆ ನನ್ನ ಮುಖ ತೋರಿಸಿಲ್ಲ, ಬೇಡ ಅಂದರೆ ನನಗೆ ವೀಡಿಯೋ ಅವ್ರು ಮಾಡ್ತಿರೋ ಕೆಲಸ ಮತ್ತು ಇದು ಎರಡೂ ಮಾಡೋದಕ್ಕೆ ಅಡ್ಜಸ್ಟ್ ಆಗಿಲ್ಲ, ಅದಕ್ಕೆ ತೋರಿಸಿಲ್ಲ. ಅದಾದಮೇಲೆ ಇಬ್ಬರು ಜೊತೆಯಲ್ಲಿ ಉಯ್ಕೊಂಡು ತಿಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕುಂಬಳಕಾಯಿ ಪಲ್ಯ ಅಂತಲೂ ತುಂಬ ಟೇಸ್ಟಿಯಾಗಿತ್ತು. ಖಾರ ಅಂಶ ಎಲ್ಲ ಹಾಕಿದ್ವಿ ಅಲ್ವಾ.
ಅವ್ರದ್ದೆಲ್ಲ ಆದಮೇಲೆ ನಾನು ಕೂಡ ತಿನ್ಕೊಂಡು ಮಲ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಯಾರು ಸ್ಕಿಪ್ ಮಾಡ್ದೇ ನನ್ನ ವೀಡಿಯೋಸ್ನ ಫುಲ್ಲು ವಾಚ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಿದ್ದೀನಿ. ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡಿದ್ರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.